ಫ್ರೆಂಡ್ಸ್ ನಮಸ್ತೆ, ನಾನು Shirolli mallu. ನನ್ನ ಜೊತೆಗಿದ್ದಾರೆ ನನ್ನ ಆತ್ಮೀಯ ಗೆಳೆಯ ಬಸವರಾಜ್ ಮಠಪತಿ. ಈಗ ಸಮಯ ಬೆಳಗಿನ ಅಂದರೆ ನಸುಕಿನ ಸುಮಾರು ನಾಲ್ಕು ಗಂಟೆ ಹದಿನೈದು ನಿಮಿಷ. ಈಗ ನಾವಿರೋದು ಯಲಹಂಕದಲ್ಲಿ. ಈಗ ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದು ನಿಮಗೆ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಎಲ್ಲಿಗೆ ಪಯಣ ಅಂತ ಕೇಳಿದರೆ, ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಅಡಿ ಎತ್ತರದಲ್ಲಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಹಿಲ್ಸ್ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ. ನಂದಿ ಹಿಲ್ಸ್ನ ತುತ್ತ ತುದಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಸುತ್ತಲೂ ಆವರಿಸಿರುವ ಮಂಜಿನ ನಡುವೆ ಮೋಡಗಳ ಮಧ್ಯದಿಂದ ಬರುವಂತಹ ಸೂರ್ಯ, ಆ ಸೂರ್ಯೋದಯದ ಕ್ಷಣವನ್ನು ವೀಕ್ಷಿಸುವಂತಹ ಸವಿಕ್ಷಣವನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಜನರು ತಮ್ಮ ತಮ್ಮ ವಾಹನಗಳಲ್ಲಿ ತೆರಳುತ್ತಿರುವುದನ್ನು ನೀವೀಗ ಗಮನಿಸ್ತಾ ಇದ್ದೀರಿ. ತೀರಾ ಚಿಕ್ಕ ಮಕ್ಕಳು ಅಂದರೆ ಸುಮಾರು ಎರಡರಿಂದ ಮೂರು ವರ್ಷದ ಒಳಗಿನ ಮಕ್ಕಳನ್ನು ಈ ಸ್ಥಳಕ್ಕೆ ಕರೆದುಕೊಂಡು ಬರುವಂಥದ್ದು ಅಷ್ಟು ಸೂಕ್ತ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಏನಕ್ಕಂದರೆ ಅಷ್ಟು ಮಂಜಿನಿಂದ ಆವೃತವಾದಂತಹ ವಾತಾವರಣ ಇಲ್ಲಿರುತ್ತೆ. ಎಸ್, ನಾವೀಗ ನಂದಿ ಹಿಲ್ಸ್ನ ತುತ್ತ ತುದಿಗೆ ಬಂದು ತಲುಪಿದ್ದೀವಿ.
ಮಂಜು ಮಂಜು ನಂದಿ ಹಿಲ್ಸ್, ನಂದಿ ಬೆಟ್ಟ, ನಂದಿ ಬೆಟ್ಟ. ಏ, ಭಾರಿ ಬರ್ತಾ ಇದೆ ರೀ ಕ್ಯಾಮ್ರಾ ಇಲ್ಲಿ. ಎಷ್ಟು ತಗೊಂಡ್ರು ಇದು? ನೈಂಟಿ ರುಪೀಸ್ ಇದೆ ಟೂ ಪರ್ಸನ್ ಒಂದು ವೆಹಿಕಲ್.
ಎಸ್, ನಾವಂತೂ ಸೂರ್ಯೋದಯವನ್ನು ಕಣ್ತುಂಬಿಕೊಳ್ಳೋಕೆ ರೆಡಿಯಾಗಿದ್ದೀವಿ. ಈಗ ನಮ್ಮ ಥರ ನೂರಾರು ಸಾವಿರಾರು ಜನರು ತಮ್ಮ ತಮ್ಮ ವಾಹನಗಳಲ್ಲಿ ಬರ್ತಾ ಇರೋದನ್ನು ನೀವೀಗ ಗಮನಿಸ್ತಾ ಇದ್ದೀರಿ.
ವಿಡಿಯೋ ಮಾಡ್ತಾ ಇದ್ದೀನಿ. ತೋರ್ಸ ಕೆಳಗೆ ಬಿದ್ದೇನೆ ಅಂತೀನಿ.
This is Mallu from Shirolli, Nandi Betta, Bengaluru, Chikkaballapur.
ಸುಂದರ ವಾತಾವರಣ, ಗಿರಿವನಗಳ ಸಾಲು ನಮ್ಮ ಮನಸ್ಸನ್ನು ಎಷ್ಟು ಉಲ್ಲಾಸಿತಗೊಳಿಸುತ್ತದೆ ಅನ್ನೋದನ್ನು ನೀವು ನನ್ನ ಮುಖದಲ್ಲಿನ ಮಂದಹಾಸ ಮತ್ತು ಖುಷಿಯನ್ನು ನೋಡಿ ತಿಳ್ಕೊಳ್ಬೋದು. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಲಾಲಲ ಲಾಲಲ ಹಾ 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 ಲಲ್ಲ ಲಲ ಲಾಲ ಲಾಲ ಲಲ್ಲ ಲಲ ಲಾಲ ಲಾಲ ಲಲ್ಲ ಲಾಲ ಲ. ಬರ್ರಿ, ಇಂಥ ಥಂಡಿ ಟೈಮ್ನಾಗ ಸ್ವಲ್ಪ ಚಹಾ ಕುಡಿದ್ರೇ ಮನ್ಸಿಗೆ ಖುಷಿ ಆಗ್ತದ. ಎಸ್, ಉತ್ತರ ಕರ್ನಾಟಕದ ಕೆಲ ಫ್ರೆಂಡ್ಸ್ ಕೂಡ ಏನಪ್ಪ ಅಂದರೆ ನಂದಿ ಹಿಲ್ಸನ್ನು ನೋಡೋಕ್ಕೆ ಇಲ್ಲಿ ಬಂದಿದ್ದರು. ಅವ್ರನ್ನ ಭೇಟಿಯಾಗಿ ತುಂಬಾ ಖುಷಿ ಆಯಿತು. ನಿಮ್ಗೆ ಏನಾದರೂ ಹಸಿವಾಗಿತ್ತು ಅಂತಂದರೆ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡೋ ಹಾಗಿದ್ದರೆ ಇಲ್ಲೆಲ್ಲ ನಿಮ್ಗೆ ಏನಪ್ಪ ಅಂದರೆ ಹೋಟೆಲ್ಸ್ಗಳ ವ್ಯವಸ್ಥೆ ಇರುತ್ತೆ, ದುಡ್ಡು ಕೊಟ್ಟು ಬ್ರೇಕ್ಫಾಸ್ಟ್ ಮಾಡ್ಬೋದು. ಪ್ರವಾಸಿಗರು ಮುಖ್ಯವಾಗಿ ನಂದಿ ಹಿಲ್ಸ್ಗೆ ಬರೋದು ಇಲ್ಲಿನ ಮನಮೋಹಕವಾಗಿ ಕಾಣುವಂಥ ಸೂರ್ಯೋದಯವನ್ನು ನೋಡೋಕ್ಕೆ, ಮೋಹಕವಾದ ಸನ್ರೈಸನ್ನು ನೋಡೋಕ್ಕೆ. ಇಲ್ಲಿ ಒಂದು ವಿಶೇಷವಾದಂಥ ವ್ಯೂ ಪಾಯಿಂಟ್ ಇದೆ, ಅದನ್ನು ನೀವೀಗ ನೋಡ್ತಾ ಇದ್ದೀರಿ. ಇವತ್ತು ಸೂರ್ಯದೇವನ ಆಗಮನ ಇನ್ನೂ ಆಗಿಲ್ಲ. ಏನಕ್ಕಪ್ಪ ಅಂದರೆ ಎಲ್ಲ ಕಡೆ ಮೋಡ ಕವಿದ ವಾತಾವರಣ ಇದೆ. ಆ ಮೋಡಗಳ ಮರೆಯಿಂದ ಆಚೆ ಯಾವಾಗ ಬರುವನು ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಫೋಟೋಶೂಟ್ ಏನಾದರೂ ಮಾಡ್ಕೊಳ್ಳೋದಿದ್ರೆ ಈಗ ಏನು ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಸ್ಥಳ ಫೋಟೋಶೂಟ್ಗೆ ಹೇಳಿ ಮಾಡಿಸಿದಂಥ ಒಂದು ಪ್ಲೇಸ್ ಅಂತ ನಾವು ಹೇಳ್ಬೋದು. ತುಂಬ ರಮಣೀಯವಾದಂಥ ಒಂದು ಸ್ಥಳ ಇದು.
ಸೂರ್ಯೋದಯ ಆಗೋದನ್ನು ನೋಡೋ ಸಲುವಾಗಿ ಸುಮಾರು ಜನ ಏನಪ್ಪ ಅಂದರೆ ವ್ಯೂ ಪಾಯಿಂಟ್ನ ಕೆಳಗಡೆ ಕೂಡ ನಿಂತ್ಕೊಂಡು ಅಲ್ಲಿ ಸೂರ್ಯನಿಗಾಗಿ ವೇಟ್ ಮಾಡ್ತಾ ಇದ್ದಾರೆ. ನಂದಿ ಹಿಲ್ಸ್ನಲ್ಲಿ ವಿವಿಧ ರೀತಿಯಾದಂತಹ ದೇವಾಲಯಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಯೋಗ ನಂದೀಶ್ವರ ಸ್ವಾಮಿ ದೇವಾಲಯ. ಪ್ರವಾಸಿಗರು ರೀಲ್ಸ್ಗಳನ್ನು ಕೂಡ ಮಾಡೋದನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ಇದೇ ಒಂದು ಪ್ರದೇಶದಲ್ಲಿ ನಿಂತ್ಕೊಂಡ್ಬಿಟ್ಟು ಕೆಲವೊಬ್ಬರು ಡ್ಯಾನ್ಸ್ ಮಾಡ್ತಾರೆ ಮತ್ತು ವಿವಿಧ ರೀತಿಯಾದಂಥ ರೀಲ್ಸ್ಗಳನ್ನು ಕೂಡ ಇಲ್ಲಿ ಮಾಡ್ತಾರೆ. ನೋಡಿ, ಈಗ ಸೂರ್ಯನಿಗಾಗಿ ಇವರೆಲ್ಲರೂ ಕಾಯ್ತಾ ಇದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ಇದು ವ್ಯೂ ಪಾಯಿಂಟ್ ಮೇಲ್ಗಡೆ ಭಾಗ ಇದು. ಈಗ ನಾವು ಕೆಳಗಡೆಯಿಂದ ಇದನ್ನು ಶೂಟ್ ಮಾಡ್ತಾ ಇದ್ದೀವಿ. ಎಸ್, ಈ ರೀತಿ ಮೇಲ್ಗಡೆ ಕೂಡ ನಿಂತು ನೋಡ್ಬೋದು. ಪ್ರವಾಸಿಗರು ನೀಡಿರುವಂತಹ ಫುಡ್ ಐಟಮ್ಸ್ ಏನೇ ಆಗಿರ್ಬೋದು, ಅವುಗಳನ್ನು ಈ ಮಂಗಗಳು ಸೇವಿಸ್ತವೆ. ಎಸ್, ನಂದಿ ಹಿಲ್ಸ್ನಲ್ಲಿ ನಾವು ನೋಡಬಹುದಾದಂಥ ಪ್ರಮುಖವಾದ ಸ್ಥಳಗಳು ಮತ್ತು ಅವುಗಳ ಕುರಿತಾದಂಥ ಸಂಪೂರ್ಣ ಮಾಹಿತಿ ಪಡ್ಕೊಳ್ಬೇಕಾದ್ರೆ ಈ ಹೋರ್ಡಿಂಗ್ಸ್ಗಳು ನಮಗೆ ತುಂಬ ನೆರವಾಗುತ್ತವೆ. ಬನ್ನಿ, ಈಗ ಇಲ್ಲಿ ಕಂಡುಬರುವಂಥ ವಿಶೇಷವಾದಂಥ ಒಂದು ಗಾರ್ಡನ್, ಅದನ್ನು ನೋಡೋಕ್ಕೆ ಹೋಗ್ತಾ ಇದ್ದೀವಿ ನಾವೀಗ. ಈ ಗಾರ್ಡನ್ನ ಮಧ್ಯಭಾಗದಲ್ಲಿ ವಿವಿಧ ರೀತಿಯಾದಂಥ ಐತಿಹಾಸಿಕ ಕಟ್ಟಡಗಳನ್ನು ಕೂಡ ನಾವು ನೋಡ್ಬೋದು.
ಬೇಕು ಮರ ಭೂಮಿ, ಬೇಡ ಮರುಭೂಮಿ. ವಾವ್, ಎಂಥ ಮಾತು! ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾದಂಥ ಜವಾಹರ್ಲಾಲ್ ನೆಹರೂರವರ ಸ್ಟ್ಯಾಚ್ಯೂವನ್ನು ನೀವೀಗ ನೋಡ್ತಾ ಇದ್ದೀರಿ. ಎಸ್, ಇಲ್ಲಿ ಒಂದು ಸುಂದರವಾದಂಥ ನೆಹರು ನಿಲಯ ಅಂತ ಇದೆ. ಎಸ್, ನೀವೀಗ ಏನು ನೋಡ್ತಾ ಇದ್ದೀರಲ್ಲ ಈ ಕಟ್ಟಡ, ಇದು ನೆಹರು ನಿಲಯ. ಡಿಯರ್ ಫ್ರೆಂಡ್ಸ್, ಈ ಒಂದು ಪ್ಲ್ಯಾಂಟನ್ನು ಏನು ನೋಡ್ತಾ ಇದ್ದೀರಲ್ಲ, ಇದರ ಎಲೆಗಳ ಮೇಲೆ ಪ್ರವಾಸಿಗರು ತಮಗಿಷ್ಟವಾದಂಥ ಹೆಸರು ಅಥವಾ ತಮಗಿಷ್ಟವಾದವರ ಹೆಸರು ಈ ಎಲೆಗಳ ಮೇಲೆ ಏನಪ್ಪ ಅಂತಂದರೆ ಬರೀತಾರೆ. ರೀಸನ್ ಗೊತ್ತಿಲ್ಲ ಏನಕ್ಕೆ ಬರೀತಾರೆ ಅಂತ. ತುಂಬ ಪ್ರವಾಸಿಗರು ನಾನು ಹೋದಾಗಲೂ ಕೂಡ ಬರೀತಾ ಇದ್ದರು. ವಾವ್, ಎಂಥ ಮನಮೋಹಕ ದೃಶ್ಯ! ನಂದಿ ಹಿಲ್ಸ್ನ ತುತ್ತ ತುದಿಯಲ್ಲಿ ನಿಂತ್ಕೊಂಡ್ಬಿಟ್ಟು ನೋಡುವಂಥದ್ದೇ ಒಂದು ಖುಷಿಯ ವಿಚಾರ. ತುಂಬ ಅಚ್ಚುಕಟ್ಟಾದಂಥ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಆ ನಂದಿ ಹಿಲ್ಸ್ನಲ್ಲಿ ನಾವು ಕಾಣಬಹುದು. ಆದರೆ ಒನ್ ಬ್ಯಾಡ್ ಲಕ್, ಮೋಡ ಕವಿದ ವಾತಾವರಣ ಇರೋದರಿಂದ ಮುಂಜಾನೆ ಒಂಬತ್ತು ಮೂವತ್ತಾದರೂ ಕೂಡ ಸೂರ್ಯ ಆ ಮೋಡಗಳಿಂದ ಆಚೆ ಬರಲೇ ಇಲ್ಲ. ಹಾಗಾಗಿ ಸೂರ್ಯೋದಯದ ಒಂದು ಇದಾಗಲಿಲ್ಲ.
ಸವೀಕ್ಷಣ ನೋಡೋಕೆ ಆಗಲಿಲ್ಲ.
ಎನಿವೇಸ್, ನೆಕ್ಸ್ಟ್ ಟೈಮ್ ಮತ್ತೆ ಯಾವತ್ತಾದರೂ ಬಂದಾಗ
ನೋಡೋಣ.
ನಮಗೆ ನಂದಿ ಬೆಟ್ಟದಲ್ಲಿನ ಎಲ್ಲ ರಮಣೀಯ ದೃಶ್ಯಗಳನ್ನು ಕಣ್ತುಂಬಿಕೊಂಡು ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡುಬರುವಂಥ ಇನ್ನೊಂದು ಪ್ರಮುಖವಾದ ಸ್ಥಳ, ಆಧ್ಯಾತ್ಮಿಕ ಸ್ಥಳದ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಅವಲಗುರ್ಕಿ
ಗುರ್ಕಿ ಎನ್ನುವ ಗ್ರಾಮದ ಹತ್ತಿರದಲ್ಲಿ ಕಂಡುಬರುವ ಸುಮಾರು ನೂರ ಹನ್ನೆರಡು ಅಡಿ ಎತ್ತರವನ್ನು ಹೊಂದಿರುವ ಆದಿಯೋಗಿ ಶಿವನ ಮೂರ್ತಿಯನ್ನು ನಾವೀಗ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನೀವೀಗ ನಾಗ ದೇವಾಲಯವನ್ನು ಕಾಣ್ತಾ ಇದ್ದೀರಿ. ನಾಗಮಂಟಪ ಅಂತ ಕೂಡ ಕರೀತಾರೆ. ಇಲ್ಲಿ ಭಕ್ತಾದಿಗಳು ಸಾಲಾಗಿ ಬಂದು ನಿಂತು ದರ್ಶನವನ್ನು ಪಡೆಯುತ್ತಾರೆ ಮತ್ತು ದರ್ಶನ ಪಡೆದ ನಾವೇ ಧನ್ಯರು ಅಂತ ಹೇಳ್ಬೋದು. ಇಲ್ಲಿ ಬೈಕ್ಗಳನ್ನು ಕೂಡ ಪಾರ್ಕ್ ಮಾಡಲು ವಿಶೇಷವಾದಂಥ ವ್ಯವಸ್ಥೆ ಇದೆ. ನೀವೀಗ ಅದನ್ನು ಕಾಣ್ತಾ ಇದ್ದೀರಿ. ಶಾಂತಿ, ನೆಮ್ಮದಿ, ಆತ್ಮವಿಶ್ವಾಸದ ಪ್ರತೀಕವಾಗಿರುವ ಶಿವನ ಮೂರ್ತಿ, ಆದಿಯೋಗಿಯ ಮೂರ್ತಿಯನ್ನು, ಪ್ರತಿಮೆಯನ್ನು ನೀವೀಗ ನೋಡ್ತಾ ಇದ್ದೀರಿ. ಆತ್ಮೀಯ ಗೆಳೆಯ ಬಸವರಾಜ್ ಮಠಪತಿ ಅವರ ಜೊತೆಗೆ ಇಂತಹ ಅದ್ಭುತವಾದಂತಹ ಸ್ಥಳದಲ್ಲಿ ಕಳೆದಂತಹ ಒಂದು ಸವಿಕ್ಷಣ.
ಬನ್ನಿ, ತುಂಬ ಹತ್ತಿರದಿಂದ ಗೌರವಪೂರ್ವಕವಾಗಿ ಆದಿಯೋಗಿಯ ದರ್ಶನವನ್ನು ಪಡೆದು ಬರೋಣ. ಇಂತಹ ಅದ್ಭುತ ಸ್ಥಳಕ್ಕೆ ಭೇಟಿ ನೀಡಿದ್ದು ನನಗೆ ತುಂಬ ಖುಷಿಯಾಯಿತು. ನೀವು ಕೂಡ ಒಂದು ಸಲ ಬಂದು ಆದಿಯೋಗಿಯ ದರ್ಶನವನ್ನು ಪಡೆಯಿರಿ ಅಂತ ಹೇಳ್ತಾ, ಈಗ ನಮ್ಮ ಪಯಣ ಮತ್ತೆ ಬೆಂಗಳೂರಿನ ಕಡೆಗೆ ಸಾಗ್ತಾ ಇದೆ. ಏನಕ್ಕಂದರೆ ನಮ್ಮ ಈ ದಿನದ ಕೊನೆಯ ಪ್ಲ್ಯಾನ್ ಅದು ಮೂವಿ ನೋಡೋದು. ಎಸ್, ಒಂದು ಮೂವಿ ಟಿಕೆಟ್ ಬುಕ್ ಮಾಡಿದ್ದೀವಿ. ಆ ಮೂವಿ ಯಾವುದು ಅಂತ ನಿಮಗೆ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಬನ್ನಿ. ಎಸ್, ನಾವು ನೋಡಿರುವಂಥ cinema Krishnam Pranaya Sakhi. Thanks for watching.